ನಿಮ್ಮ ಮಕ್ಕಳ ನೆನಪಿನ ಶಕ್ತಿ ಹೆಚ್ಚಾಗಬೇಕಾ? ಅವರ ಲೈಫ್ ಸ್ಟೈಲ್ ಹೇಗೆ ಚೇಂಜ್ ಮಾಡಿ? ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳ ಬುದ್ಧಿಶಕ್ತಿ ಹಾಗೆ ನೆನಪಿನ ಶಕ್ತಿ ಅತ್ಯಂತ ಮುಖ್ಯವಾದ ವಿಚಾರವಾಗಿದೆ. ಶಾಲೆಯ ಪಾಠಗಳು, ಪರೀಕ್ಷೆಗಳು ಹಾಗೆ ಶೈಕ್ಷಣಿಕ ಒತ್ತಡಗಳ ನಡುವೆ ಮಕ್ಕಳಿಗೆ ಗಮನ ಕೇಂದ್ರೀಕರಣ ಮತ್ತು ನೆನಪಿನ ಶಕ್ತಿಯ ಅಗತ್ಯ ಹೆಚ್ಚಾಗಿದೆ. ನೆನಪಿನ ಶಕ್ತಿಯನ್ನು ಸುಧಾರಿಸಲು ನಿತ್ಯದ ಜೀವನದಲ್ಲಿ ಕೆಲವೊಂದು ಸರಳವಾದ ತಂತ್ರಗಳನ್ನು ಅಳವಡಿಸಬೇಕಾಗುತ್ತೆ. ಮೆದುಳಿಗೆ ಶಕ್ತಿಯನ್ನು ನೀಡುವ ಆಹಾರ ಪದಾರ್ಥಗಳನ್ನು ತಿನ್ನುವಂಥದ್ದು ಬಹಳ ಮುಖ್ಯ. ತೈಲಗಳು, ಹಣ್ಣುಗಳು ಹಾಗೆ ತರಕಾರಿಗಳನ್ನು ಮಕ್ಕಳ ಆಹಾರದಲ್ಲಿ ಸೇರಿಸಿ. ವಿಟಮಿನ್ ಬಿ ಹಾಗೆ ಒಮೆಗಾ 3 ಫ್ಯಾಟಿ ಆಸಿಡ್ಗಳನ್ನು ಮೆದುಳಿನ ಬೆಳವಣಿಗೆಗೆ ಇದು ಸಹಾಯಕವಾಗುತ್ತೆ. ಶರೀರದ ಜೊತೆಗೆ ಮೆದುಳಿಗೂ ಕೂಡ ವ್ಯಾಯಾಮ ಅತಿ ಅವಶ್ಯಕ. ಪ್ರಾಣಾಯಾಮ, ಸೂರ್ಯ ನಮಸ್ಕಾರ, ಏಕಾಗ್ರತೆಯ ಯೋಗಾಸನಗಳು ಮಕ್ಕಳ ಗಮನಶಕ್ತಿ ಮತ್ತು ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇನ್ನು ಮಕ್ಕಳು ದಿನಕ್ಕೆ ಕನಿಷ್ಠ 8ರಿಂದ 10 ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ತುರ್ತು ನಿದ್ರೆ ಮತ್ತು ಸರಿಯಾದ ನಿದ್ರಾ ಸಮಯ ಮೆದುಳಿನ ವಿಶ್ರಾಂತಿ ಮತ್ತು ನೆನಪಿನ ಶಕ್ತಿಯನ್ನು ಬೆಳೆಸಲು ಸಹಾಯ ಮಾಡುತ್ತೆ. ಇನ್ನು ಫ್ಲ್ಯಾಶ್ ಕಾರ್ಡ್, ಪಜಲ್ಸ್ಗಳು ಮತ್ತು ಕತೆಗಳು, ಹಾಡುಗಳು ಇತ್ಯಾದಿಗಳ ಮೂಲಕ ಕಲಿಕೆಯ ವಿಧಾನವನ್ನು ಆನಂದದಾಯಕವಾಗಿರಿಸಬೇಕು. ಇದು ಮಕ್ಕಳ ಆಸಕ್ತಿಯನ್ನು ಹೆಚ್ಚು ಮಾಡಿ ವಿಷಯಗಳನ್ನು ಸುಲಭವಾಗಿ ನೆನಪಿಗೆ ತರುವಂತೆ ಮಾಡುತ್ತೆ. ಇನ್ನು ಪ್ರತಿದಿನ ಕೇವಲ 5ರಿಂದ 10 ನಿಮಿಷ ಧ್ಯಾನ ಮಾಡುವ ಮೂಲಕ ಮಕ್ಕಳ ಮನಸ್ಸು ಸ್ಥಿರವಾಗಿರುತ್ತೆ. ಗಮನ ಕೇಂದ್ರೀಕೃತ ಅಭ್ಯಾಸಗಳು ಮೆದುಳಿನ ಉತ್ತಮ ವ್ಯಾಯಾಮಕ್ಕೆ ಇದು ಸಹಾಯಕವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.